ಕೊರಟಗೆರೆ ಕ್ಷೇತ್ರದಲ್ಲಿ ನೀರಾವರಿ ಜಲಕ್ರಾಂತಿ, ರೈತರಿಂದ ಪರಂಗೆ ಕಲಿಯುಗ ಭಗೀರಥ ಬಿರುದು, ನಾನೂರ ಐವತ್ನಾಲ್ಕು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಪರಂ ಚಾಲನೆ. ಕೊರಟಗೆರೆ ಕ್ಷೇತ್ರ ನೂರ ಎಂಟು ಕೆರೆಗೆ ಎತ್ತಿನಹೊಳೆ ನೀರು ಪೂರೈಸುವ ಭರವಸೆಯನ್ನ ನೀಡಿದ್ದಾರೆ. ಸೂರ್ಯ ಚಂದ್ರ ಇರುವ ತನಕ ಎತ್ತಿನಹೊಳೆ ಯೋಜನೆಯ ನೀರು ಕೊರಟಗೆರೆ ಕ್ಷೇತ್ರದ ನೂರ ಎಂಟು ಕೆರೆಗಳಿಗೆ ಹರಿಯುತ್ತೆ. ನಾನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ರೈತರ ಮನೆ ಮಗ. ಎರಡು ವರ್ಷದ ಅವಧಿಯಲ್ಲಿ ನನ್ನ ಕ್ಷೇತ್ರಕ್ಕೆ ಏಳ್ನೂರ ಐವತ್ತು ಕೋಟಿಗೂ ಅಧಿಕ ಅನುದಾನ ಸರ್ಕಾರದಿಂದ ತಂದಿದ್ದೇನೆ. ಮುಂದಿನ ಮೂರು ವರ್ಷದ ಅವಧಿಯಲ್ಲಿ ಕೊರಟಗೆರೆ ಕ್ಷೇತ್ರದ ಅಭಿವೃದ್ಧಿಯ ಚಿತ್ರಣ ಬದಲಾಗುವ ರೀತಿ ಕೆಲಸವನ್ನ ಮಾಡ್ತೇನೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಕೊರಟಗೆರೆ ತಾಲೂಕು ಕೊಳಾಲ ಹೋಬಳಿ ತೀತಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರವನಹಳ್ಳಿ ಶ್ರೀ ಕ್ಷೇತ್ರದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಇಂದ ಶನಿವಾರ ಏರ್ಪಡಿಸಲಾಗಿದ್ದ ನಾನೂರ ಐವತ್ನಾಲ್ಕು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಅತಿಸೂಕ್ಷ್ಮ ಗೃಹ ಇಲಾಖೆಗೆ ನನ್ನನ್ನು ನೇಮಿಸಿದ್ದಾರೆ. ಹಳ್ಳಿಗಳಿಗೆ ನಾನು ಬರುವುದಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಜನರಲ್ಲಿ ಕ್ಷಮೆ ಕೇಳ್ತೀನಿ. ನಾನು ನಿಮ್ಮ ಮನೆಯ ಮಗನಾಗಿ ಪ್ರತಿಯೊಂದು ಹಳ್ಳಿಯಲ್ಲಿಯೂ ಅಭಿವೃದ್ಧಿಗೆ ಅನುದಾನವನ್ನು ತರ್ತೀನಿ. ಗ್ಯಾರಂಟಿ ಯೋಜನೆಯ ಜೊತೆಯಲ್ಲೇ ಕೊರಟಗೆರೆ ಕ್ಷೇತ್ರದ ಅಭಿವೃದ್ಧಿಯೂ ಆಗಲಿದೆ ಎಂದು ತಿಳಿಸಿದರು. ಇನ್ನು ನನ್ನ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಬೂಟಾಟಿಕೆ ಮಾಡಿದ ವ್ಯಕ್ತಿ ನಾನಲ್ಲ. ಅಭಿವೃದ್ಧಿಯೇ ನನ್ನನ್ನು ಟೀಕೆ ಮಾಡಿರೋಗೆ ನಾನು ನೀಡುವ ಉತ್ತರವಾಗಿದೆ. ಇನ್ನು ನರೇಗಾ ಯೋಜನೆಯಡಿ ಮೂವತ್ತು ಕೋಟಿ ವೆಚ್ಚದಲ್ಲಿ ಇನ್ನೂರಕ್ಕೂ ಅಧಿಕ ಶಾಲೆಗಳ ಶೌಚಾಲಯ, ಆಟದ ಮೈದಾನ, ಕಾಂಪೌಂಡ್ ಮತ್ತು ಅಡಿಗೆ ಕೋಣೆಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ರೈತರ ಬಹುದಿನದ ಬೇಡಿಕೆ ಈಡೇರಿದೆ. ಕೊರಟಗೆರೆ ಕ್ಷೇತ್ರಕ್ಕೆ ನಾನು ಎರಡ್ ಸಾವಿರದ ಎಂಟಕ್ಕೆ ಚುನಾವಣೆಗೆ ಬಂದಾಗ ಕೊಡ್ಲಹಳ್ಳಿಯ ರೈತರು ನನ್ನ ಮುಂದೆ ನೀರಾವರಿಯ ಸವಾಲನ್ನ ಹಾಕಿದ್ರು. ನೀವು ಭರವಸೆಯನ್ನ ನೀಡಬೇಡಿ, ಜಾರಿಗೆ ತನ್ನಿ, ನಿಮ್ಮ ಜೊತೆ ಇರ್ತೀವಿ ಅಂದ್ರು. ಅದಕ್ಕಾಗಿ ಎತ್ತಿನಹೊಳೆ ಯೋಜನೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಡಿಗಲ್ಲು ಹಾಕಿದೆ. ಈಗ ನಾನು ರೈತರಿಗೆ ನೀಡಿದ ನೀರಾವರಿ ಭರವಸೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಈಡೇರುತ್ತೆ. ಸೂರ್ಯಚಂದ್ರ ಇರುವ ತನಕ ಕೆರೆಗಳಿಗೆ ಎತ್ತಿನಹೊಳೆ ನೀರು ಹರಿಯುತ್ತೆ ಎಂದು ತಿಳಿಸಿದರು. ಸಣ್ಣ ನೀರಾವರಿ ಸಚಿವ ಬೋಸರಾಜು ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಬೇಡಿಕೆಯಂತೆ ತುಮಕೂರು ಜಿಲ್ಲೆಯ ಹತ್ತು ತಾಲೂಕಿನ ಅಂತರ್ಜಲ ಅಭಿವೃದ್ಧಿಗೆ ನನ್ನ ಇಲಾಖೆಯಿಂದ ಆರುನೂರ ಎಪ್ಪತ್ತು ಕೋಟಿ ನೀಡಲಾಗಿದೆ. ಈಗಾಗಲೇ ಎಸ್ಸಿ ಎಸ್ಟಿ ಕುಟುಂಬಗಳಿಗೆ ಐನೂರ ಇಪ್ಪತ್ತಾರು ಕೊಳವೆ ಬಾವಿ ಹಾಕಿಸಿ ಪಂಪು ಮೋಟಾರ್ ವಿತರಣೆಯನ್ನ ಮಾಡಿದ್ದೇವೆ. ಜಿಲ್ಲೆಯ ಅಭಿವೃದ್ಧಿಗೆ ಗೃಹ ಸಚಿವರು ಏನೇ ಕೇಳಿದ್ರೂ ನಮ್ಮ ಸರ್ಕಾರ ನೀಡಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಾವಗಡ ಶಾಸಕ ಎಚ್ ವಿ ವೆಂಕಟೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ panchayat C E O G Prabhu, S P Ashok, Madhugiri A C Kotturu Shivappa, Tahsildar Manjunath, ಸಣ್ಣ ನೀರಾವರಿ A W Thippeswamy, A E Ramesh, taluk panchayat E O Apoorva, A D A Gurumurthy, block Congress ಅಧ್ಯಕ್ಷ ಅರಕೆರೆ ಶಂಕರ್, ಅಶ್ವತ್ಥ ನಾರಾಯಣ್, ತೀತಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಂಗಳ, ಮುಖಂಡರಾದ ಮಹಲಿಂಗಪ್ಪ, ಎಂಎನ್ಜೆ ಮಂಜುನಾಥ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೊರಟಗೆರೆ ತಾಲೂಕಿನಲ್ಲಿ, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ. ನಾನು ಎರಡು ಸಾವಿರದ ಎಂಟಕ್ಕೆ ಈ ಕ್ಷೇತ್ರಕ್ಕೆ ಒಬ್ಬ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಂದೆ. ಚುನಾವಣೆಯ ಸಂದರ್ಭದಲ್ಲಿ ನಾನು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೆ. ಆ ಚುನಾವಣಾ ಪ್ರಚಾರ ಮಾಡುವಂತಹ ಸಂದರ್ಭದಲ್ಲಿ ಆ ಊರಿನ ಗ್ರಾಮಸ್ಥರು, ವಿಶೇಷವಾಗಿ ತಾಯಂದಿರು ನನಗೆ ಪ್ರಶ್ನೆ ಮಾಡಿದರು, ನೀವು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ, ಮಧುಗಿರಿ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷ ಶಾಸಕರಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ, ನಮ್ಮ ಕ್ಷೇತ್ರಕ್ಕೆ ನೀವು ಬಂದು ಒಂದು ವೇಳೆ ನಿಮ್ಮನ್ನು ಆರಿಸಿದರೆ ನೀವು ನೀರಾವರಿ ಯೋಜನೆಗಳನ್ನ ನಮ್ಮ ಕ್ಷೇತ್ರಕ್ಕೆ ತರಬೇಕು ಅಂತ ಹೇಳಿ ನನಗೆ ಸವಾಲು ಹಾಕಿದೆ. ಆ ಸಂದರ್ಭದಲ್ಲಿ ನಾನು ಅವರಿಗೆ ಭರವಸೆಯನ್ನು ಕೊಟ್ಟೆ, ನನ್ನನ್ನು ನೀವು ಆರಿಸಿದೇ ಆದ್ರೆ, ಶಾಸಕನನ್ನಾಗಿ ಮಾಡಿದ್ದೇ ಆದ್ರೆ ನಾನು ಈ ಕ್ಷೇತ್ರಕ್ಕೆ ನೀರು ತರ್ತಕ್ಕಂಥ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಹೇಳಿದೆ. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬರಲಿಲ್ಲ. ಆ ಐದು ವರ್ಷ ಕಳೆದು ಹೋಯಿತು. ತದನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಈ ಕ್ಷೇತ್ರದಲ್ಲಿ ಪರಾಭವಗೊಂಡೆ. ಸರ್ಕಾರದಲ್ಲಾಗಲಿ ಅಥವಾ ಶಾಸನಸಭೆಯಲ್ಲಾಗಲಿ ಇರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನನ್ನ ಒತ್ತಾಯ ಮಾಡಿ ನಾನು ವಿಧಾನ ಪರಿಷತ್ತಿನ ಸದಸ್ಯನಾದ ಮೇಲೆ ನನ್ನನ್ನು ಗೃಹ ಸಚಿವನಾಗಿ ಸನ್ಮಾನ್ಯ ಸಿದ್ದರಾಮಯ್ಯವರು ನಮ್ಮ ಹೈಕಮಾಂಡ್ ಅವರು ಮಾಡಿದರು. ಆಗಲೂ ಒತ್ತಾಯ ಮಾಡಿದೆ, ಈ ಭಾಗಕ್ಕೆ ನೀರಾವರಿ ಯೋಜನೆಗಳಾಗಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ತುಮಕೂರು ಜಿಲ್ಲೆಯ ರೈತ ಸಮುದಾಯ, ವಿಶೇಷವಾಗಿ ಹೆಣ್ಮಕ್ಳು ಒತ್ತಾಯ ಮಾಡಿ ನಮಗೆ ನೀರನ್ನ ಕೊಡ್ತಕ್ಕಂತ ಯೋಜನೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಎತ್ತಿನಹೊಳೆ ಯೋಜನೆಯನ್ನ ಸುಮಾರು ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ಅಂದಾಜು ಮಾಡಿ ಸಕಲೇಶ್ವರದಿಂದ ಚಿಕ್ಕಬಳ್ಳಾಪುರಕ್ಕೆ, ಕೋಲಾರಕ್ಕೆ, ತುಮಕೂರಿಗೆ ನೀರನ್ನು ಕೊಡ್ತೇವೆ ಅಂತ ಹೇಳಿ ವಾಗ್ದಾನ ಮಾಡಿದರು. ಆ ಯೋಜನೆಯನ್ನ ಪ್ರಾರಂಭ ಮಾಡಿದರು. ಅವತ್ತು ಕೂಡ ನಾನು ಸರ್ಕಾರದಲ್ಲಿ ಸಂಪುಟದಲ್ಲಿ ಸದಸ್ಯನಾಗಿದ್ದೆ. ಆ ಸಂದರ್ಭದಲ್ಲಿ ಹದಿಮೂರುವರೆ ಸಾವಿರ ಕೋಟಿಯಲ್ಲಿ ಸುಮಾರು ಆರೂವರೆ ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೇವೆ ನಾವು. ತದನಂತರ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಂಪೂರ್ಣ ಸರ್ಕಾರ ನಮ್ಮದು ಬರಲಿಲ್ಲ. ಮಾನ್ಯ ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ನಾವು ಸರ್ಕಾರವನ್ನು ಮಾಡಿದರೂ ಕೂಡ ಎತ್ತಿನಹೊಳೆ ಯೋಜನೆಗೆ ಸಿಗಬೇಕಾದಂತ ಸಹಕಾರ, ಉತ್ತೇಜನ ನಮಗೆ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ನೆನೆಗುದಿಗೆ ಬೀಳ್ತು. ಆದರೆ ಈ ಬಾರಿ ಸೂರ್ಯ ಚಂದ್ರ ಇರುವವರೆಗೂ ಈ ಕೆಲಸ ಇರ್ತದೆ. ಈ ಕೆರೆಗಳಲ್ಲಿ ನೀರು ತುಂಬತಕ್ಕಂಥ ಕೆಲಸ ಶಾಶ್ವತವಾಗಿ ಇವತ್ತು ನಮ್ಮ ಜನಗಳ ಮಧ್ಯದಲ್ಲಿ ಇರ್ತದೆ. ನಿಮ್ಮನ್ನು ನಾವು ಯಾವತ್ತೂ ಕೂಡ ಮರೆಯೋದಿಲ್ಲ ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳೋದಕ್ಕೆ ಬಯಸ್ತೇನೆ. ಅದೇ ಪ್ರಕಾರ ನಮ್ಮ ಮುಖ್ಯಮಂತ್ರಿಗಳು, ನಾನು ಎರಡು ಬಾರಿ ಕೇಳಿದೆ, ನಮಗೆ ಕುಡಿಯೋದಕ್ಕೆ ನೀರಿಲ್ಲ, ಬಹಳ ತೊಂದರೆಯಲ್ಲಿದ್ದೇವೆ, ನೀವು ಹಣ ಕೊಡಲೇಬೇಕು ಅಂತ ಹೇಳಿ ಕೇಳಿದೆ. ಆಗ ಅವರು, ಡಾಕ್ಟ್ರೆ, ನಮ್ಮ ಹತ್ರ ಹಣ ಕಡಿಮೆ ಇದೆ, ಈ ಬಾರಿ ಕಷ್ಟ ಇದೆ ಅಂತ ಹೇಳಿ. ನಾನು ಹೇಳಿದೆ, ನಿಮ್ಗೆ ಏನಾದರೂ ಕಷ್ಟ ಇರಲಿ, ಆದ್ರೆ ನಮಗೆ ನಿಮ್ಮ ಕಷ್ಟ ಇರಬೇಡಿ, ನಮಗೆ ಕೊಡಲೇಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡಿದ ಮೇಲೆ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ನನಗೆ ಗೊತ್ತಾಗಲಿಲ್ಲ, ಅವರು ಇವತ್ತು ತುಮಕೂರಿಗೆ ಬಂದರು. ಮೊದಲೇ ಗೊತ್ತಿದೆ, ನಾನು ಈ ಕಾರ್ಯಕ್ರಮಕ್ಕೆ ಅವರೇ ಕರ್ಕೊಂಡು ಬಂದೆ. ಆದರೆ ಆ ಕಾರ್ಯಕ್ರಮ ನಮಗೆ ಸರಿಯಾಗಿ ಗೊತ್ತಾಗದ ಕಾರಣಕ್ಕಾಗಿ ಅವರನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ. ಇವತ್ತು ಅವರಿಗೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಮತ್ತೊಂದು ಬಾರಿ ಕೊರಟಗೆರೆಗೆ ಅವರು ಬಂದಂತ ಸಂದರ್ಭದಲ್ಲಿ ಇಡೀ ಸಮುದಾಯದ ಪರವಾಗಿ, ತಾಲೂಕಿನ ಎಲ್ಲ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಬಿಡೋದಿಲ್ಲ. ಇವತ್ತು ನಾವು ನಿಮಗೀಗಾಗಲೇ ಅರವತ್ತೆರಡು ಕೆರೆ ಪಟ್ಟಿ ಎಲ್ಲ ತೋರಿಸಿದ್ರು. ನಾನು ಮತ್ತೊಂದು ಸರಿ ಆ ಕೆರೆಗಳ ಹೆಸರು ಹೋಗಬೇಕು, ಹೋಗ್ಬೇಕಾ? ಆ? ನಮಗೆ ಪೂರ್ವಾರ ಹೋಬಳಿಯಲ್ಲಿ ಕೂಡ ಸುಮಾರು ಎಂಟು ಕೆರೆಗಳು ತುಂಬುತ್ತವೆ. ಬ್ಯಾಂಗ್ಳ, ಅಗ್ರಹಾರ, ಮಿಟ್ರಳ್ಳಿ, ಭಟ್ಕೆರೆ, ಕೊಂಡೋಗಿ, ಹುಣಸವಾಡಿ, ಕೋಡ್ಲಾಪುರ, ಕೋಡ್ಲಾಪುರ ದೊಡ್ಡಕೆರೆ, ಚಿಕ್ಕೆರೆ ಎರಡು. ಇಷ್ಟು ಪೂರ್ವಾರ ಹೋಬಳಿನಲ್ಲಿ ನೀರಾವರಿ ಆಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ.
ವಿವಿಧ ಕಾರ್ಯಕ್ರಮಗಳಿಗೆ ಉದ್ಘಾಟನಾ ಶಂಕುಸ್ಥಾಪನೆ ನೆರವೇರಿಸತಕ್ಕಂಥ ಕಾರ್ಯಕ್ರಮ. ತಾವೆಲ್ಲರೂ ಬಹಳ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಇವತ್ತು ಅಂತರ್ಜಲ ಅಭಿವೃದ್ಧಿ ಮಾಡಬೇಕಂದ್ರೆ ಈ ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಆ ದಿಶೆಯಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ನಮ್ಮ ಮೈನರ್ ಇರಿಗೇಷನ್ ಇಲಾಖೆ ಮುಖಾಂತರ ರಾಜ್ಯ ವಿವಿಧ ಭಾಗಗಳಲ್ಲಿ ಕೆರೆಗಳು ತುಂಬಿಸತಕ್ಕಂಥ ಒಂದು ಕಾರ್ಯಕ್ರಮ ಹಾಕಿಕೊಂಡಿದೆ. ಆ ಸಂದರ್ಭದಲ್ಲಿ ಶ್ರೀ ಪರಮೇಶ್ವರ್ ಅವರು ಕೊರಟಗೆರೆ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಇದೆ. ಎಂಟುನೂರು ಸಾವಿರ ಫೀಟ್ ನೀರು ಅಂತರ್ಜಲ ಕಡಿಮೆ ಆಗಿದೆ. ಹಾಗಾಗಿ ಈ ಭಾಗದಲ್ಲಿ ಕೆಲವು ಯೋಜನೆ ತಗೋಬೇಕು ಅಂತೇಳಿ ನನ್ನ ಕೆಲಸ ಮಾತನಾಡಿದರು. ಅವ್ರು ಹೇಳಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅನುಮತಿ ಸಿಕ್ಕಿದೆ. ಅವರ ಪ್ರಯತ್ನ ಮುಖ್ಯಮಂತ್ರಿ ಜೊತೆಯಲ್ಲಿ ಮಾತನಾಡಿ, ಇದು ನಮ್ಮ ಬಜೆಟ್ನಲ್ಲಿ ನಮಗೆ ಹಿಂದಿನ ಬೇಕು. ಶ್ರೀಮಾನ್ ಪರಮೇಶ್ವರ ಅವರ ಪ್ರಯತ್ನದಿಂದ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇಟ್ಟಿದ್ದು, ಸ್ಪೆಷಲ್ ಆಗಿ ನಿಮಗೆ ಅರವತ್ತೆರಡು ನೀರು ತುಂಬಿಸತಕ್ಕಂಥ ಕಾರ್ಯಕ್ರಮ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಬರುವಂತ ಎರಡು ವರ್ಷದೊಳಗಾಗಿ ಈ ಅರವತ್ತೆರಡು ಕೆರೆಗಳಲ್ಲಿ ನೀರು ತುಂಬಲೇಬೇಕು. ಅದರ ಮುಖಾಂತರ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅಂತರ್ಜಲ ಹೆಚ್ಚಳದ ಮುಖಾಂತರ ನಿಮಗೆ ಮುನ್ನೂರರಿಂದ ನಾನ್ನೂರು ಫೀಟ್ನಲ್ಲಿ ನೀರು ಸಿಗಬೇಕಾಗ್ತದೆ. ಈಗಾಗಲೇ ಇಲಾಖೆಯಿಂದ ಈ ವರ್ಷದಲ್ಲಿ ನಾವು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಎಸ್ ಸಿ ಎಸ್ ಟಿ ರೈತರಿಗೆ ನಾವು ಬೋರ್ವೆಲ್ ಹಾಕಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ವಿ. ಆ ದಿಶೆಯಲ್ಲಿ ನಮ್ಮ ಪ್ರಯತ್ನ ಮಾಡಿದಾಗ ಈ ತುಮಕೂರು ಜಿಲ್ಲಾ ಜಿಲ್ಲಾದ್ಯಂತ ಸುಮಾರು ಎಂಟುನೂರು ಫೀಟ್ ಹೋದ ಮಾತ್ರ ನೀರು ಸಿಗುತ್ತೆ ಅಂತ ಮಾತು ಹೇಳಿದ್ದಾರೆ ಅಧಿಕಾರಿಗಳು. ಆ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ನಮ್ಗೆ ಹೇಳಿ, ಈ ಕ್ಷೇತ್ರದಲ್ಲಿ ಹದಿನೈದು ಇರ್ತಕ್ಕಂಥ ಬಡವರಿದ್ದಾರೆ, ಅವ್ರಿಗೆಲ್ಲ.
ನಾವು ಈ ಬೋರ್ವೆಲ್ ಮುಖಾಂತರ ಅವಕಾಶ ಕಲ್ಪಿಸಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಕ್ಷೇತ್ರಕ್ಕೆ ಕೊಡಬೇಕು, ಈ ತುಮಕೂರು ಜಿಲ್ಲೆ ಸಹಿತ ಕೊಡಬೇಕು ಅಂತ ಹೇಳಿ ನನಗೆ ಅವರು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆಯಂತೆ ಇಲ್ಲಿಂದ ಬಂದಿರತಕ್ಕಂಥ ಸುಮಾರು ಎಂಬತ್ನಾಲ್ಕು ಬೋರ್ವೆಲ್ಗಳು ಈಗಾಗಲೇ ನಾವು ಅನುಮೋದನೆ ಮಾಡಿದ್ದೀವಿ. ಮತ್ತೆ ಇಲ್ಲಿ ಎರಡು ಮೂರು ಲಿಸ್ಟು ಅವ್ರು ಕೊಟ್ಟಿರ್ತಕ್ಕಂಥದ್ದು ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಆದಷ್ಟು ಬೇಗದಲ್ಲಿ ಅವರು ಸಹಿತ ಬೋರ್ವೆಲ್ಗಳನ್ನು ನಾವು ಮಂಜೂರಾತಿ ಮಾಡಿ ಕ್ಷೇತ್ರಕ್ಕೆ ಅನುಕೂಲ ಮಾಡಿಕೊಟ್ಟದ್ದು ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನೀರು ಎಲ್ಲ ಕಡೆ ಬಂದಿದೆ, ಯಾವುದೇ ಫೇಲ್ ಆಗಿಲ್ಲ. ಅನೇಕ ಕಡೆ ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಬೋರ್ವೆಲ್ಗಳು ಫೇಲ್ ಆಗ್ತಾ ಇದೆ. ಆದರೆ ಈ ಲಕ್ಷ್ಮೀ ದೇವಸ್ಥಾನದ ಅವರ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಹಾಕಿರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತದೆ. ಹಾಗಾಗಿ ಇವತ್ತು ತಮ್ಮ ಸಮ್ಮುಖದಲ್ಲಿ ಅವರ ಆಮಂತ್ರಣವನ್ನು ಐವತ್ತು ಮಂದಿ ಬೋರ್ವೆಲ್ಗಳಿಗೆ ಪಂಪು ಸೆಟ್ ಸಹಿತ ಸರಬರಾಜು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಬಂದಿರ್ತಕ್ಕಂಥ ಯೋಜನೆಗಳು ಹೆಚ್ಚಿನ ಯೋಜನೆಗಳು ಬರಬೇಕಾದ್ರೆ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಯ ಪ್ರಯತ್ನ ಇರ್ತದೆ. ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೇವಲ ಕೊರಟಗೆರೆ ಕ್ಷೇತ್ರಕ್ಕಲ್ಲ, ಕೇವಲ ತುಮಕೂರು ಜಿಲ್ಲೆಗಲ್ಲ, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಜವಾಬ್ದಾರಿ ನಮಗೆ ಇರ್ತದೆ. ನಮಗೆಲ್ಲ ಗೊತ್ತಿದೆ, ಯಾವುದೇ ರಾಜ್ಯದಲ್ಲಿ ಜನರು ನೆಮ್ಮದಿಯಿಂದ ಶಾಂತಿ ಸೌಹಾರ್ದದಲ್ಲಿ ಇರಬೇಕಾದ್ರೆ ಅದು ಗೃಹ ಇಲಾಖೆಗೆ ಬಹಳ ದೊಡ್ಡ ಜವಾಬ್ದಾರಿ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯ ಇಂದಿನ ಸರ್ಕಾರದ ಸಹಿತ ಶ್ರೀಮಾನ್ ಪರಮೇಶ್ವರ್ ಅವರಿಗೆ ಈ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದದ ಜನರಿರಬೇಕಾದ್ರೆ ನೀವು ಗೃಹ ಇಲಾಖೆಗೆ ತಗೊಳ್ಳೇಬೇಕು ಅಂತ ಹೇಳಿ ಅವರ ಇಲಾಖೆ ಕೊಟ್ಟರು. ಆ ಸಂದರ್ಭದಲ್ಲಿ ನಾನು ಹಳೆ ಸ್ನೇಹಿತರು ಹೇಳಿ, ನಿಮಗೆ ರಾಜ್ಯಾದ್ಯಂತ ಇರುವಂತಹ ಪರಿಸ್ಥಿತಿ, ರಾಜ್ಯದಲ್ಲಿರ್ತಕ್ಕಂಥ ಬಡವರ ಪರಿಸ್ಥಿತಿ, ವಿವಿಧ ಧರ್ಮಗಳ ಜಾತಿಗಳ ಪರಿಸ್ಥಿತಿ, ಶ್ರೀಮಾನ್ ಪರಮೇಶ್ವರ್ ಅವರು ಎಂಟೂವರೆ ವರ್ಷ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ರಾಜ್ಯದ ಮೂಲೆ ಗ್ರಾಮಗಳಲ್ಲಿ ಹೋಗಿ ರಾತ್ರಿ ಸಹಿತ ಅನೇಕ ಕಡೆ ಬಡವರ ಮನೆಗಳಲ್ಲಿ ವಾಸ್ತವ್ಯವಿದ್ದು ಅಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್. ಹಾಗಾಗಿ ನೀವು ಯಾವಾಗಲೂ ಅತ್ಯಂತ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಗಳು ಮಾಡ್ಬೇಕಂತ ಹೇಳಿ ಸ್ನೇಹಿತರು ಹೇಳಿ. ಆದರೆ ಶ್ರೀಮಾನ್ ಸಿದ್ದರಾಮಯ್ಯವರು ಎಲ್ಲರಿಗಿಂತ ಮುಖ್ಯವಾಗಿರ್ತಕ್ಕಂಥದ್ದು ಶಾಂತಿ, ನೆಮ್ಮದಿ. ಹಾಗಾಗಿ ಪರಮೇಶ್ವರೇ ನನಗೆ ನಂಬಿಕೆ ಅಂತ ಅವರ ಹಾಗೆ ಅವರ ಇಲಾಖೆಗೆ ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ರು. ಈ ಸಲ ಸರ್ಕಾರ ಬಂದಾಗ ಸಹಿತ ನಮ್ಮ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿ ಸಹಿತ ಅನೇಕ ಸ್ನೇಹಿತರು ಬೇಡ ಅಂತ ಹೇಳಿದರು. ಯಾವಾಗಲೂ ಏನಾದರೂ ಏನಾದ್ರು ಮತ್ತೊಂದು ಮತ್ತೊಂದು ಇಲಾಖೆ ಮುಖಾಂತರ ರಾಜ್ಯದ ಜನರಿಗೆ ಹೆಚ್ಚು ಸಹಾಯ ಮಾಡಲಿಕ್ಕೆ ಅನುಕೂಲ ಆಗ್ತದ ಪ್ರಯತ್ನ ಇತ್ತು. ಆದರೆ ರಾಜ್ಯದಲ್ಲಿ ಇಷ್ಟಿಲ್ಲ. ಮತ್ತು ಮುಖ್ಯಮಂತ್ರಿಗಳಿಗೆ ಅತ್ಯಂತ ನಂಬಿಕೆ ತಕ್ಕಂಥದ್ದು ಮಾತ್ರ ಈ ಗೃಹ ಇಲಾಖೆ ನಿರ್ವಹಿಸತಕ್ಕಂಥ ಜವಾಬ್ದಾರಿ ಕೊಡ್ತಾರೆ. ಆ ದಿಶೆಯಲ್ಲಿ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ ಸುಧಾರಿಸಲಿಕ್ಕೆ, ಇರ್ತಕ್ಕಂಥ ಎಲ್ಲ ಜಾತಿ, ಧರ್ಮ, ವರ್ಗದ ಜನರಿಗೆ ಅನುಕೂಲಕರವಾದಂತಹ ಅನೇಕ.